ಹಲೋ ಅವ ಹೋದ್ರವ? ಹ್ಞೂ ಬಂದು ಈಗ ಒಂದು ಹತ್ತು ನಿಮಿಷ ಆಯ್ತು. ಮತ್ತೆ ಇನ್ನೇನು ನಿಮ್ಮ ಅತ್ತೆ ಅದೇನೋ ಸಟ್ಕೊಂಡು ಹೊಲ್ತಕ್ ಹೋಗಿದಾರಂತಪ್ಪ, ಇನ್ನೂ ಬಂದೇ ಇಲ್ಲ. ಸರಿ ಕಣವ. ಅಯ್ಯೋ ನಿಮ್ಮ ಅಪ್ಪ ಏನು ಫೋನ್ ಮಾಡು ಫೋನ್ ಮಾಡು, ಹೋಗಿ ತಲುಪುದ್ಲ ನನ್ನ ಮಗಳು ಫೋನ್ ಮಾಡು ಮಾಡು ಅಂತಿತ್ತು. ನಾನು ತಡೀರಿ ಹೋದ್ಮೇಲೆ ಅವಳೇ ಮಾಡ್ತಾಳೆ ಅನ್ಕಂಡೆ. ಈಗ ತಾನೇ ಮಾತಾಡ್ದ ಕಣ್ಮಗ, ಈಗ ತಲುಪಿದ್ದಾಳೇನೋ ಅಂದ್ಬಿಟ್ಟು. ಹ್ಞೂ ಈಗ ಒಂದು ಹತ್ತು ನಿಮಿಷ ಆಯ್ತು ಕಣವ ಬಂದು. ಹ್ಞೂ ಆಯ್ತು ಮಗ. ಇದು ಅದೇನೋ ಮರ್ತೇ ಬಿಟ್ಟೆ ಕಣೆ ಮಗ. ಸಾರೇಕೋ ಖಾರ ಆದಂಗೆ ಆಗ್ಬಿಟ್ಟಿತ್ತಲ್ವಾ, ನಿಮ್ಮ ಅಪ್ಪ ಬೈತಿತ್ತು. ಅಯ್ಯೋ ಇರ್ಲಿ ಬಿಡ, ಏನಿಲ್ಲ ಚೆನ್ನಾಗಿತ್ತು ಕತೆ. ಆಗನ್ನು ಅಪ್ಪನ್ಗೆ. ಸರಿ ಇನ್ನೇನವ? ಇನ್ನೇನು ಇಲ್ಲ ಬಿಡು, ಮಾಡ್ತೀನಿ ಆಮೇಲೆ. ಹ್ಞೂ ಸರಿ ಸರಿ ಆಯ್ತು. ಅತ್ತೆ
ಓ ಏನು ವಾತಾರಿಂದ ಎಲ್ಲಿ ಪತ್ತನೇ ಇಲ್ವಲ್ಲ, ಎಲ್ಲಿಗೆ ಹೋಗಿದ್ರಿ?
<laughs> ಅದತ್ತೆ ಇಲ್ಲಿ ನೋಡಿ ಇಲ್ಲಿ.
ಹ್ಞೂ ಓ ಏನವ ಇದು ಚೈನ್ ಮಾಡಿಸ್ಕೊಟ್ನ?
ಹ್ಞೂ ಕಣತೆ, ಮಾಡಕ್ ಹಾಕಿದ್ರಂತೆ.
ಹ್ಞೂ ಚೆನ್ನಾಗದೆ ಕಣ್ ಮಗ. ಹ್ಞೂ ಎಷ್ಟು ಗ್ರಾಮ್ ಇದ್ದದಂತೆ?
ಐವತ್ತು ಗ್ರಾಮ್ ಇದ್ದದಂತೆ ಕಣತೆ. ಆಲೆ ಹೋಗಿ ಇಪ್ಪತ್ತು ದಿವಸದಲ್ಲೇ ಮಾಡಕ್ ಹಾಕ್ಬಿಟ್ಟು ಬಂದವ್ರೆ, ನನ್ಗೆ ಹೇಳ್ನೇ ಇಲ್ಲ. ಒತ್ತಾರೆ ಅದೇ ರೆಡಿಯಾಗು ರೆಡಿಯಾಗು ಅಂತಿದ್ರಲ್ಲ, ರೆಡಿ ಅದನ್ನ ಹೋದ್ಮೇಲೆ ಗೊತ್ತಾಯ್ತು ನನಗೆ ಮಾಡಕ್ ಹಾಕಿರೋದು.
ಓ ಹೆಂಗ ಬಿಡವ, ಚಂದಾಗದೆ ಸುಮ್ಕಿರಿ, ಎರಡೆಡೆ ಬಿಗಿ ಆಗದೆ ಕತೆ. ಮಡಿಕೋ, ಬಿಚ್ಚಬೇಡ. ಹಾಂ ಕತ್ತಿನ ಬಿಚ್ಚಬೇಡ, ಚೆನ್ನಾಗದೆ ಮಡಿಕೋ.
ಅಲ್ಲ ಕಣತೆ, ಇವ್ರು ಹೇಳ್ಬೇಡ್ದತ್ತೆ, ನನಗೆ ನಿಜಕ್ಕೂ ಗೊತ್ತೇ ಇಲ್ಲ ಕಣತೆ.
ಅಯ್ಯೋ ಏನೋ ಖುಷಿ ಪಡಿಸ್ಬೇಕು ಎರ್ತಿ ಅನ್ಕೊಂಡಂಗೆ ಗುಟ್ನಲ್ಲಿ ಮಾಡಕ್ಕೆ ಹಾಕಿದ್ನೇನೋ, ಇರ್ಲಿ ಬಿಡು. ತಕೊಡ್ಲಾಕು ಏನು ಧರ್ಮಕ್ಕೆ ತಕೊಟ್ಟನ, ಸುಮ್ಕಿರ ಸಿಕ್ಕಿಲ್ಲ ಪಾಪ. ಸಣ್ಣ ಮುಟ್ಲುವ ನೀನುವೆ ಎಲ್ಲು ತಟ್ಟೆ ಎಲ್ಲು ಲೋಟ ತೊಳ್ಕೊಂಡು ಬಂಗ ಹತ್ತಿದೀಯೆ. ಆವತ್ತಿಂದ ಇವತ್ತು ಕಂಟ್ಲುವೆ ಕಷ್ಟ ಅನುಭವಿಸಿದೆ ಅವ್ನು ಕಟ್ಕೊಂತಾವಿಂದ ನೀವೇ. ಹೆಂಗೋ ಆ ನನ್ನ ಮಗನಿಗೆ ಈಗ್ಲಾರೆ ದೇವರು ಒಳ್ಳೆ ಬುದ್ಧಿ ಕೊಟ್ಟು, ಒಳ್ಳೆ ಬುದ್ಧಿ ಕೊಟ್ಟದಲ್ಲ, ಅದೇ ಸಂತೋಷ ನನಗೆ. ಚೆನ್ನಾಗಿರು ಮಗಳೇ, ಚೆನ್ನಾಗಿರು.
ಅತ್ತೆ ಅತ್ತೆ ಎಲ್ಗೋಯ್ತು?
ಅವ್ವ ಅವಳು ತೋಟ ತಕೋಗಳಕಲ್ಲ, ಅವು ಸಟ್ಕೊಂಡು ಹೋದ್ಲ, ಇನ್ನೂ ಬಂದೇ ಇಲ್ಲ. ಇನ್ನು ಬರೋ ಹೊತ್ತಾಗದೆ. ನಿಮ್ಮ ಅವನು ಬತ್ತು ಹೋಗಿ ನೋಡ್ಕೊಬರಾಗಿ ಒಂಚೂರ ಹೋಗಿ ಅಂದ್ಬಿಟ್ಟು ತೋಟ ತಕ ಕಳಿಸ್ದೆ. ಇನ್ನೇನೋ ಬಂದಾರೇನಕ್ಕ ಸುಮ್ಕಿರು.
ಓ ಮಾವ ಎಷ್ಟೊತ್ತಿನಲ್ಲಿ ಬಂದ್ರಿ?
ಮೂರು ಗಂಟೆಗೆ ಬಂದೆ ಕಣವ. ಓ ನೀನು ಎಲ್ಲಿ ಹೋಗಿದೆ?
ಮಾವ ಅದು ಚೈನ್ ಮಾಡಕ್ ಹಾಕಿದ್ರಂತೆ, ಮಾಂಗಲ್ಯ ಚೈನ ಇಸ್ಕ ಬರಕ್ಕೆ ಅಂದ್ಬಿಟ್ಟು ನನಗೆ ಹೇಳು ಇದ್ದಿತ್ತಿಲ್ಲ, ಕರ್ಕ ಹೋದ್ರು ಕಣ್ಮವ.
ಓ ಪರವಾಗಿಲ್ವಲ್ಲ, ಹ್ಞೂ ಬಿಡವ ಬಿಡು, ಹೆಂಗೋ ಬಿಡಿಯದ. ಅದೆಷ್ಟು ಚೆಂಗ್ಳು ಬಿದ್ದದನೋ ಏನೋ ಎಂತೋ ಹೆಂಗೆ ಮಾಡ್ಕೊಂಡನೋ ಅಂತ ಭಾಳ ಬೇಜಾರಾಗಿ ಹೋಗಿತ್ತು ನನಗೆ. ಇವ ಸಮಾಧಾನ ಆಯಿತು. ನೋಡ್ರತ್ಕಮ್ಮ ನೋಡಿ, ಹೆಂಗೋ ಒಳ್ಳೆ ದಾರಿ ತಂದ್ಬಿಟ್ಟೆ ಬಿಡವ. ನಿನ್ನ ಕಾಲು ಗುಂಡಿಂದನೇ ಒಳ್ಳೇದಾಗಿತ್ತು ಕತೆ.
ನಿಜ ನಿಜ ನಿಮ್ಮ ಮಾತು ನಿಜ.
ಹೆಂಗೋ ಈಗ ಸಮಾಧಾನ ಆಯ್ತು ಕಣ್ಮಗ. ಹ್ಞೂ ಮಹಾಲಕ್ಷ್ಮಿ ಕಾಣ್ತೀಯ ಕಣಮ್ಮ, ಮಹಾಲಕ್ಷ್ಮಿ ಕಾಣ್ತೀಯ. ಬಿಚ್ಬೇಡ ಬಿಡದ ಕಾಸು ಕಿಸಿಲ್ದ ಹೋದಾಗ ಕೇಳ್ತಾನೆ ಬೇಕಾರೆ. ಕುಡು ಮುಡಿಕತ್ತೀನಿ ಗಿಡಿಕತ್ತೀನಿ ಅಂದ್ರೆ ಬಿಚ್ಚ ಕಿಚ್ಚಕ್ಕೆ ಹೋಗ್ಬೇಡ ಇನ್ನು, ಸುಮ್ಕಿರು.
ಹ್ಞೂ ಸರಿ ಕಣ್ಮವ ಆಯ್ತು. ಮಾವ ಅತ್ತೆ
ಯಾ ಮುಂಡಿಗೆ ತೊಡ್ಕ ತೊಡ್ಗಾಲ್ ಮುಂಡೆಗೆ ಕೂತಾಳಲ್ಲಿ.
ಅದೇ ಹಂಗಂದಿರಿ? ಸರಿ ಬಿಡಿ, ನನ್ನ ತಂಗಿ ಏನು ಮಾಡಿದ್ಲು?
ಅಲ್ಲಕಂದ್ರದಕ್ಕೆ ಮಾತಾಡಿದ್ರು ಮಾತಾಡಿದ್ರು ಅಂತೀರಲ್ಲ, ಏನು ದುರಂಕಾರ ಅಂತೀರಿ ಅವಳಿಗೆ? ದುರಂಕ ಬಂದು ಸಾಯ್ತಾಳಲ್ಲ ಅದಕ್ಕೆ. ಏನು ಒಳಗೆ ಕೈಲಿ ಬಾಯ್ಲಿ ಅಂತ ಮಾತಾಡ್ತಾ ಕುಂತವಳೆ. ನಾನೇ ಹುಷಾರಿಲ್ಲ ಹುಡುಕ ಉಳ್ಕೊಂಡಿನಿ ನಿಮಗೆ ಕಂಡಂಗೆಯ. ಹಾಂ ಹೋಗಲ್ಲಿ ಕೂತಿದ್ದಿಲ್ಲ ಹಂಗೆ ಹಿಂಗೆ ಅನ್ಕೊಂಡು ಏನು ಕೈಲಿ ಬಾಯ್ಲಿ ಅಂತ ಮಾತಾಡ್ಬಿಟ್ಲು. ಅಯ್ಯೋ ಕಾರ್ರಿ ಬೊತ್ತೇನೆ ಇದೆ, ಏನು ಒಸಿ ಬಾಯ್ ಬಿಟ್ಟಾಳ ಯಪ್ಪ.
ಅಯ್ಯೋ ಪಾಪ ಅತ್ತೆ ಅದು ಏನು ಅನ್ಕೋತ ಕಣ್ಮವ, ಇವ್ರು ನನಗೆ ಹೇಳ್ಬೇಡ್ದ ಹೇಳ್ಬೇಡ್ದ ಹೇಳಿ ಇಂಥ ಕೊಯ್ತೀವಿ ಬರ್ತೀವಿ ಅಂತ ಏನು ಹೇಳಲಿಲ್ಲ. ರೆಡಿಯಾಗಿ ಬಂದ್ರು, ರೆಡಿಯಾಗಿ ಕುಂತ್ಕಡೆ ಕರ್ಕೊ ಹೋದ್ರು. ಅತ್ತೆ ಪಾಪ ಅದು ಏನು ಅನ್ಕೊಂಡದೋ ಏನೋ.
ಸುಮ್ಕಿರು ಮಗ, ಏನು ಅನ್ಕೊಳಕ್ ಹೋದಳು ಏನು ಅನ್ಕೊಳಕಿಲ್ಲ ಕಣ್, ಸುಮ್ಕಿರು.
ಹಸ್ ಶಿವ ಶಿವನೇ ಭಗವಂತ. ಹಸ್ ಅದಕ್ಕೆ ಮಗ ಅದಕ್ಕೆ. ಅಯ್ಯೋ ಏನು ಒಸಿ ಬಿಸ್ಲಕ್ಕ, ಏನು ಒಸಿ ಬಿಸ್ಲ ಉರಿತಾ ಕೂತದೆ. ತಲೆ ತಿರುಗಿ ನಾನು ಚೂರು ಮೋರಿ ಮ್ಯಾಗ ಬಿಡೋನು. ಹೊಸ ಅಟ್ಕ ಬತ್ತಿದ್ನಲ್ಲ ಆಗ. ಹಸ್ ಯಾವ ಹಸು ಬೇಡ, ಯಾವ ಕರು ಬೇಡ, ಯಾವುದು ಬೇಡ, ಮಾರ್ಬಿಡ್ತೀನಿ ಮಾರ್ಬಿಡ್ತೀನಿ ಕಣವ. ಏ ನಾನು ಹೆದೆ ಮ್ಯಾಗ ಹಾಕ್ಸ್ಕೊಯ್ತಿದ್ನ, ನನ್ನ ಬದಿ ಮ್ಯಾಗ ಹಾಕಿಸ್ಕೊಯ್ತಿದ್ನ ಹೇಳು. ಅಯ್ಯಪ್ಪ, ಇಂಥ ಜನಗಳ ನಾನು ಎಲ್ಲೂ ಕಂಡಿಲ್ಲ, ಆಯ್ಕಿಲ್ಲ ನನಗೆ. ನಾನು ಒಬ್ಳೆ ಏನು ನಾನು ಒಬ್ಳೆ ಕುಡಿತಿದ್ದ ಒಂದೊಂದು ಲೀಟ್ರ್ ಹಾಲು ಕರ್ಕೊಂಡು ಕರ್ಕೊಂಡು. ಅಯ್ಯೋ ಸಿಕ್ಕಿಲ್ಲ ಸುಮ್ಮನಿರ್ನೇ ನೇ ನೋಡಲಿ ಮಗ ಕೆಂಪಿಗೆ ಮಾಂಗಲ ಚೇಂಜ್ ಮಾಡಿಸ್ಕೊಟ್ಟಾನೆ ಕಣೆ ಐವತ್ತು ಗ್ರಾಮ್ಗೆ. ಅಯ್ಯೋ ಮಾಡಿಸ್ಕೊಡ್ಲಾಕಕ್ಕ ನನಗೇನು ಹೊಟ್ಟುರ್ತದೆ, ಮಾಡಿಸ್ಕೊಡ್ಲಾಕು.
ಅಲ್ಲ ಕಲೆ, ನಿನಗೆ ಕೊಟ್ಟವ್ರದು ಖುಷಿ ಪಡೋ ವಿಷಯಕ್ಕೆ ಹೊಟ್ಟೆ ಉರಿತದೆ ಅಂತೀಯ?
ನಂಗನ್ನ ನೀನು ಕಂಡಿದೀಯಾ? ನಾನು ಹೊಟ್ಟೆ ಉರಿ ಮಾಡ್ಕೊಂಡು ಉಂಕನಪ್ಪ ನಾ ಅಂತ ಒಸಿ ಕರುಬ್ಲಿಯಾ, ಊರಲ್ಲೆಲ್ಲ ಹಂಗೆ ಅಂತಾರೆ, ಕರುಬ್ಲಿ ಕರುಬ್ಲಿ ನಿಂಗಮ್ಮ ಅಂತ.
ಏಯ್ ನೋಡಿ ಸಂತೋಷ ಪಡು, ನೀನೇನು ಗಡಿಯೇ ನೋಡ್ಲೇ ನಿನ್ನ ಮಗ ಹೆಂಗೆ ಮಾಡಿಸ್ಕೊಟ್ಟಿದ್ದಾನೋ ನನ್ನ ಸೊಸೆಗೆ.
ಅಯ್ಯಪ್ಪ ಅಯ್ಯಪ್ಪ ಯಾಕಣೆ ಸುಸ್ತು ಕನಕ, ಭಾಳ ಸುಸ್ತಾಯ್ತದೆ ಯಾಕ ಕಡೆ ಇವತ್ತು. ಯಾಕೆ ಮಗ ಸೋಕಿಕ್ನಾರು ತೆಗೆಸ್ಕೊಳ್ಳಿ ಸುಮ್ಕೆ ಸಂಜೆ ಮೇಲೆ ಸೋಕ ಆಗದಕ್ಕದ್ ಬಿಡು. ಹ್ಞೂ ಯಾಕ ಕಣೆ ಮೋರಿತ ಎದ್ರಕಬಿಟ್ಟೆ, ಒಂದ್ಗಳ ಮನೆ ಕತ್ತೀನಿ. ಅದೇ ನನ್ಗೆ ಗೊತ್ತೇ ಇಲ್ಲ ಕಣತೆ, ಮಾಡಕ್ ಹಾಕಿದ್ರು ನೋಡಿದ್ರೆ ಕರ್ಕೊಂಡು ಹೋಗ್ಬಿಟ್ಟು ಇಸ್ಕೊಟ್ರು ಕಣತೆ. ಅಲ್ಲ ಕಲೆ, ನೀನು ಇಸ್ಕಬೇಡ ಹಾಕಬೇಡ ತೊಟ್ಕಬೇಡ ಅಂತ ನಾನು ಯಾವ ಥರ ಅಡ್ಡಿ ಮಾಡಿದ್ದಾನೆ? ಇದೇ ನಿಂಗೆ ಮಾತಾಡಿಯೇ ಚೆನ್ನಾಗಿ ಮಾತಾಡ್ತೀಯ ಬಿಡು. ಅಲ್ಲ ಹೆಂಗಂತಾಳ ನೋಡು. ಅಲ್ಲ ನೀನು ಹಾಕೊಂಡಿರೋಕೆ ನಂಗೆ ಹೊಟ್ಟೆ ಉರ್ತದ ಹೊಟ್ಟೆ ಉರ್ತದ ಬೇರೆದಂಗೆ ಹೊಟ್ಟೆ ಉರಿ ಕರ್ಬಲ್ತಾರ ನಾವು ಮಾಡಕ್ಕೂ ಇಲ್ಲ, ಅದು ನಮ್ಗೆ ಅಭ್ಯಾಸನೂ ಇಲ್ಲ. ನಾವೇ ಹೊಟ್ಟೆ ಉರಿ ಮಾಡವ, ನಮಗೆ ಹೊಟ್ಟೆ ಉರಿ ಏನೋ ಅಂಥದ್ದು ಕಂಡಿಲ್ವಾ ಕಂಡಿಲ್ವಾ ಹೇಳು, ಏನು ಕಾಣ್ದಾನೆ ನಿಂತಿದಾವ. ಅದಕ್ಕೆ ಅವಳೇನಂಗಂದ್ಲು, ನೀವು ಕಂಡಿಲ್ಲ ಅಂತ ಅಂದ್ಲ ಅವಳು, ಇದಕ್ಕೆ ಹಿಂಗಂದಿಯ ನೀನು? ಅಲ್ಲ ಕನಕ, ನಾನು ಹೊಟ್ಟೆ ಉರಿ ಮಾಡ್ತಿದ್ನ, ಕರ್ಬುಲ್ತನ ಮಾಡ್ತಿದ್ನ ಹೇಳ್ತೀಯಲ್ಲ ನೀನು? ವಾ ಅವ್ನು ಕೇಳಿದ್ರೆ ಅವನೇನಂದ, ಏನಂದಕ್ಕ ಅವನು ಗುಲಾಮ ಅವನು ಏನಂದ ಅಂತ? ಅಲ್ಲ ನಾನು ನನ್ನ ಹೆಂಡತಿ ಮಾಂಗಲ್ಯ ಚೇಂಜ್ ಮಾಡಕ್ಕೆ ಹಾಕ್ಬಿಟ್ಟಿನಿ, ಇಸ್ಕೊಂಡು ಬರಕ್ಕೆ ಹೋಯ್ತಾನೆ ಅಂದ ತಕ್ಷಣ ಕಿತ್ಕೊಬಿಡ್ತಿದ್ನ. ಇಲ್ಲ ಕಣಪ್ಪ, ನಾನು ನ್ಯಾತಕಬೇಕು, ಆ ನನಗೆ ಬೇಕು, ನಿನ್ನ ಹೆಂಡ್ತಿಗೆ ಬೇಡ ನನಗೆ ಕೊಡು ಮಾಂಗಲ್ಯ ಚೈನ ಅಂತ ಕೇಳ್ತಿದ್ನ. ಅಂತ ಕರ್ಬುಲ್ ಬುದ್ಧಿ ಕಲ್ತಿದ್ದಾನ, ಅಂತ ಕುತ್ತರ್ ಬುದ್ಧಿ ಕಲ್ತಿದ್ದಾನ. ಸೊಸೆಲ್ಲ ನಾನು ಓಡಿಸ್ಬಿಟ್ಟು ನಾನು ಒಬ್ಳೆ ಇದ್ದಾನ, ಒಬ್ಳೆ ಪುಟ್ಟ ಪುಟ್ಟ ತಪ್ಪಲೆ ಮಾಡ್ಕೊಂಡು ತಿಂತ ಇದ್ದಾನ. ಹಾಂ ಹೇಳಕ್ಕ.
ಏಯ್ ಯಾವ್ಯಾವ ಮಾತಿಗೆ ಏನೇನು ಮಾತಾಡ್ತಿದ್ದೀನಿ ನೀನು? ಸುಮ್ ಕೂತ್ಕಲೆ.
ಅಲ್ಲಕನ್ ಮಗ ಇದೇ ನಿಂಗಂದೆ ನೀನು, ಇದೊಳೆ ಸರಿ ಆಯ್ತು ಬಿಡು ನಿಂದುವೆ. ಅಲ್ಲ ಕಣೆ, ಖುಷಿ ಪಡೋ ವಿಷಯಕ್ಕೆ ಸಂಕಟ ಪಡ್ತೀಯಲ್ಲ ನೀನು. ಯಾವ ಖುಷಿ ಯಾಕ, ಯಾವ ಖುಷಿ? ನನಗೆ ಇವತ್ತು ಕಣ್ಣಲ್ಲಿ ರಕ್ತ ಬತ್ತ ಕೂತದೆ. ನನ್ನ ಮಗಳು ಫೋನ್ ಮಾಡ್ಬಿಟ್ಟು ಕೊಡು ಅಂತ ಅಳ್ತಾ ಕೂತಾಳೆ. ಅವ್ರ ಬಾವ ಮನೆ ಖಾಲಿ ಮಾಡ್ಕೊಂಡೋಗಿ ಮನೆ ಖಾಲಿ ಮಾಡ್ಕೊಂಡೋಗಿ ಅಂತ ಕುಂತಿದ್ದಾನಂತಲ್ಲ. ನನ್ನ ಮಗಳು ಎಲ್ಲೋದಳೋ ಏನೋ ಎಂತು ಅಂತ ಸಂಕಟ ಪಟ್ಟು ಸಾಯ್ತಾ ಕುಂತೀನಿ. ನನಗೆ ಖುಷಿ ಪಡೋಂಥದ್ದು ಸ್ಥಿತಿ ಇಲ್ಲ ಇಲ್ಲ ಕಣ್ಯಾಕ ಹೇಳ್ತೀಯಲ್ಲ ನೀನು. ನನಗೆ ಯಾಕೆ ಕಷ್ಟ ಗೊತ್ತು. ಇವನು ನಾನು ಹೊಟ್ಟೆ ಉರಿ ಮಾಡ್ತಿದ್ನ, ಕರ್ಬುಲ್ತನ ಮಾಡ್ತಿದ್ನ. ಹಾಂ ನಾನು ಯಾವತ್ತೂ ಹೊಟ್ಟೆ ಉರಿ ಕರ್ಬುಲ್ತನ ಮಾಡ್ದೋಳೆ ಅಲ್ಲ ನಾನು. ಬದುಕ್ಲಿ ಬಾಳ್ಲಿ ಅಂತಾನೆ ನಾನು ಖುಷಿ ಪಡೋದು ಸರಿಯಾ? ಕರ್ಬುಲ್ ಬುದ್ಧಿ ಹೊಟ್ಟೆ ಉರಿ ಅವೆಲ್ಲ ನಾನು ಕಲ್ತಿಲ್ಲ ಸರಿಯಾ? ಇವನಲ್ಲಿ ಯಾಕೆ ಹೊಟ್ಟೆ ಉರಿ ಅಂತ ನನಗೆ ಹೇಳ್ಬಿಟ್ಟಿದ್ರೆ ನಾನು ಅಯ್ಯೋ ಸಾಪ್ ಹಾಕ್ಬಿಡ್ತೀನ ಸಿಗ್ದಂಗಲ್ಲಿ ಅಂದ್ಬಿಟ್ಟು. ಅವನ ಹೆಂಗಾರಲ್ಲಿ ಇವಳು ಗೊತ್ತಿತ್ತಿಲ್ವಾ, ಇವಳು ಹೇಳೋಳು ನನಗೆ. ಅತ್ತೆ ಇದೇನು ಹಿಂಗೆ ಮಾತಾಡಿದ್ರಿ ದೇವ್ರಣಗೂ ನನಗೆ ಗೊತ್ತಿಲ್ಲ ಕಣತೆ. ಅಲ್ಲ ಅಂಗಡಿ ಒಳಗೆ ಹೋದ್ಮೇಲೆ.
ಏಯ್ ಹೋಗು ನಿಮ್ಮ ಮಗುನಿನ, ಅದೇ ಸರಿಯಾಗಿ ಹೇಳ್ಬಿಡ್ತೀನಿ, ಅದಕ್ಕೆ ಮುಂದ್ಗಡೆ ಮಾತಾಡ್ಬೇಕಲ್ಲ ಅಂತ ಸುಮ್ ಕೂತಿರಕ್ಕ. ಅಲ್ಲ ಇದ್ಯಾಕೆ ಹಿಂಗೆ ಹೊಟ್ಟೆ ಉರಿ ಮಾಡಿ ನೀನು? ಹಾಂ ಅಲ್ಲ ಕಲೆ, ಎಲ್ಲಾರು ಬದುಕಿದ್ರೆ ಒಳ್ಳೇದು, ಖುಷಿ ಪಡ್ಬೇಕು. ನಿನ್ನ ಮಗಳನ್ನ ಯಾರವ ಮಾಡ್ಕೊಬರ್ತಾ ಅಲ್ಲೇ ಕೆಲಸ ಮಾಡ್ಕೋ, ತಲಾಟೆ ಕೆಲಸ ಮಾಡ್ಕೋ, ಹೋಗಿ ನೀನು ಮನೆ ತಗೊಬಿಡು, ನಮ್ಗೆ ಗೊತ್ತಿಲ್ದಂಗೆ ಯಾರಿಗೂ ಹೇಳ್ದಂಗೆ ದಿಮಾಕ್ ಕಡ್ಕೊಂಡು ತಕೋ ಅಂತ ಹೇಳಿದ್ರ ನಿನ್ನ ಮಗಳಿಗೆ ಮಾತಾಡ್ತೀಯಲ್ಲ ನೀನು?
ಅವ್ರವ್ರು ಪಡ್ತಿರೋದು ಅವ್ರವ್ರು ಅನ್ಭವಿಸ್ತಾರೆ ಕಲೆ, ಅವ್ರು ಮಾಡಿರೋ ಪಾಪ ಅವ್ರು ಅನ್ಭವಿಸ್ತಾರೆ. ಇದೊಳ್ಳೆ ಸರಿ ಆಯ್ತು ನಿಂದು.
ಉಂಕರಪ್ಪ, ನನ್ನ ಮಗಳು ಒಸಿಯ ಕರ್ಮ ಪಾಪಗಳನ್ನು ಮಾಡಿ ಒಸಿಯ ಊರಲ್ಲೆಲ್ಲ ಉಗ್ಗಿಸ್ಕೊಂಡು ಮುದಕ್ಕಿಂತ ಮುಂಚೆ ಅವರನ್ನು ಪ್ರೀತಿಸ್ಕೊಂಡು ಆ ಮದುವಾಗ ಹೋದ್ಲಲ್ಲ, ಅದಕ್ಕೆ ನನ್ನ ಮಗಳು ಕರ್ಮ ಬಂದು ಸುತ್ಕೊಬಿಟ್ಟದೆ. ಕೂತ್ಕೋ, ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಓಹೋ, ಅಲ್ಲ ಮಗಳು ಪರಿಸ್ಥಿತಿ ಹಿಂಗೆ ಆಗದೆ. ಆ ನನ್ನ ಮಗಳು ಉಂಡಿದಾಳ, ತಿಂದಿದ್ದಾಳ, ಹೆಂಗಿದಳು ಏನು ಎಂತು ಅಂತ ಒಂದು ಮಾತು ಕೇಳೋ ಯೋಗ್ಯತೆ ಇಲ್ಲ. ಹಲ್ಗಿಸ್ಕೊ ಕೂತ ನೀ ಹಲ್ಗಿಸ್ಕೊಂಡು ಹೋಗು ಹೋಗು, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ಅಲ್ಲ ಏನು ನಿನ್ನ ನಿನಗೆ ಹುಟ್ಟಿದಾಳು, ಇದು ಯಾರಿಗಾರು ಹುಟ್ಟಿದಾಳು? ನಿನ್ನ ಮಗಳಲ್ವಾ ಅವಳು? ನನ್ನ ಮಗಳು ಕಷ್ಟ ಬಂದದೇನೋ ನಿನ್ ಜ್ಞಾನ ಇದ್ದದ ನಿನಗೆ? ಜ್ಞಾನ ಇದ್ದದ ಹೇಳು, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ.
ಒದ್ದಾದ್ರೆ ನಿಮ್ಮ ಮಗು ನಿನ್ನ.
ಲೇ ಸುಮ್ ಕುತ್ಕೊಳ್ಳ ನಿಂಗೆ, ನೀವು ಸುಮ್ಕಿರಿ ನೀವು.
ನೋಡಕ್ಕೆ ಮತ್ತೆ ನಾನು ಏನಕ್ಕೆ ಮಾಡಿದನು? ಅದಕ್ಕೆ ತಾನೇ ಕಣ್ಣು ಮರೆಗೆ ಹೊಟ್ಟೋಗೋದು ನಾನು. ಕಾಡ ತಕೊಂಡು ಇರೋದೇ ಬೇಡ ಅಂದ್ಬಿಡ್ತಾನೆ, ಹಂಗೆ ಕರ್ದು ಕರ್ದು ಹೋಗೋದು.
ಅಯ್ಯ ಸುಮ್ಕಿರಿ ಸುಮ್ಕಿರಿ ಅತ್ತಾಗೆ ಆಯ್ತು, ಸುಮ್ನಿರ್ಲ ನಿಂಗೆ ಇದಕ್ಕೆ ಅಡಿ ನೀನು. ಏ ಬೇರೆ ಕಡನು ಇವ್ನು ಜ್ಞಾನ ಇಲ್ಬೇಕ ಇವನಿಗೆ ಇರಬೇಕು ಅಂತ. ಅಲ್ಲ ನಾನೇ ಕೊಟ್ಟೆ ಉರಿ ಮಾಡೋಣ, ಅವಳು ಹಾಕೊಳ್ಳಿ ತೊಟ್ಕೊಳ್ಳಿ ಬೇಡ ಇದನ್ನ ನಾನು. ಥೂ, ನಾವು ಅಂತ ಹಂಗೆ ಇದ್ರು ಹೊಟ್ಟೆ ತೋರು. ಈಗಲೇ ಬೇಕು ಅಂದ್ರೆ ಈಗಲೇ ಮಾಡಿಸ್ತೀನಿ, ಈಗಲೇ ಬೇಕು ಅಂದ್ರೆ ಮೈ ತುಂಬ ಒಡವೆ ಮಾಡಿಸ್ಕೊಂಡು ಹಾಕಂತ ಸತ್ತಿ ನಮ್ಗೆ ಅದೇ ತಿರ್ಕೇಟ ನಾವು ಹಾಡಕ್ಕಿಲ್ಲ.
ಅಲಕನತೆ ಇದೇನು ಹಿಂಗೆ ಮಾತಾಡಿರಿ? ಯಾರು ತಿರ್ಕಾಟ ಆಡ್ತಾ ಇದಾರು? ಯಾರು ತಿರ್ಕಾಟ ಆಡ್ತಾ ಇದಾರು? ಇದೇನು ಹಿಂಗೆ ಮಾತಾಡಿರಿ ನೀವು?
ನಿನ್ಗೆ ಹೇಳುದ್ನಾ ನಿನ್ಗೆ ಹೇಳುದ್ನಾ? ಇವ್ ನಂಗೆ ಅಂದಿದ್ಕೆ ನಾನು ಹೇಳ್ತಿರೋದು, ನಿಮ್ಮ ಆವಾಗ ಅಂದ ಅದಕ್ಕೆ ಅಂತ ಇರೋದು ನಾನು. ಹೊಟ್ಟೆ ಉರಿ ಮಾಡ್ತಿದ್ದೀ ಅಂತ ನಾನೇ ಹೊಟ್ಟೆ ಉರಿ ಮಾಡೋದು, ನೀನು ಹಾಕೊಂಡಿರೋದಕ್ಕೆ ಯಾಕೆ ಹೊಟ್ಟೆ ಉರಿ ಮಾಡೋಣ? ಎಷ್ಟು ದಿವಸ ಕಂಡಿದ್ದೀರಿ ನೀವು ಹೊಟ್ಟೆ ಉರಿ ಮಾಡೋದ? ಲೇ ಒಲೆ ಆಯ್ತು, ಒಲೆ ಎದ್ದಿ ಎದ್ದಿ ಕೈ ಕಲ್ಗಿ ತೊಳೆಯಲೇ ಹೋಗಿ ಬಂದವನಿಲ್ಲ ನನಗೆ ಹೇಳಕ್ಕೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.